KALBURGI ಜಿಲ್ಲೆಯ ಫಿರೋಜಾಬಾದ್ನಲ್ಲಿ ಪ್ರವಾಹದ ಅಬ್ಬರಕ್ಕೆ ದೇವಸ್ಥಾನಗಳು ಸಂಪೂರ್ಣ ಜಲಾವೃತವಾಗಿವೆ. ಮಹಾರಾಷ್ಟ್ರದಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಬಿಡುಗಡೆಯಾಗಿ KALBURGI ಜಿಲ್ಲೆಯ ಫಿರೋಜಾಬಾದ್ ಗ್ರಾಮದಲ್ಲಿ ಪ್ರವಾಹ ಪರಿಸ್ಥಿತಿ ಉಲ್ಬಣಗೊಂಡಿದೆ. ಈ ಪ್ರವಾಹದಿಂದಾಗಿ ಲಕ್ಷ್ಮೀ ದೇವಸ್ಥಾನ, ಈಶ್ವರ ದೇವಸ್ಥಾನ, ಬಸವಣ್ಣ ದೇವಸ್ಥಾನ ಸೇರಿದಂತೆ 4 ಪ್ರಮುಖ ದೇವಾಲಯಗಳು ಜಲ ದಿಗ್ಬಂಧನಕ್ಕೆ ಒಳಗಾಗಿವೆ. ಗ್ರಾಮದಲ್ಲಿನ ಹಲವಾರು ಮನೆಗಳು ಸಂಪೂರ್ಣ ಮುಳುಗಡೆಯಾಗಿದ್ದು, ಪ್ರವಾಹ ಪೀಡಿತ ಕುಟುಂಬಗಳನ್ನು ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಮಳೆ ನಿಂತರೂ ಕೂಡ ನದಿಯ ಪ್ರವಾಹ ಇನ್ನೂ ನಿಂತಿಲ್ಲ ಎಂದು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಹಾ, ಇನ್ನ 2 ಲಕ್ಷ ಬಿಟ್ರ ಅಂತ ಲತ್ತರಪ್ಪ. ಮತ್ತೆ ಇನ್ನ ಯಾವಾಗ ಬರ್ತಾವ ಇಳ್ದು ಈಗ್ರೆ. ಹಾ, ಒಂದ್ ಹಣಗದ ಆಯ್ತಿ ಇಳ್ದು ಇನ್ನ ಮಕ್ಕಳು ನೀರ. ಹಾ, ಆರಾಮಲ್ಲ? ಹಾ ಹಾ, ಆರಾಮಪ್ಪ. ಸಾವಧಾನ ಆಯ್ತಿ ನಿನ್ನೆ ದಿನ, ನಿನ್ನೆ ಮಾನಿ ದಿನ ಹಾಕೋತ ಹಂಗೆ. ಹಾ, ಮಕ್ಕಳು ಆರಾಮಲ್ಲ? ನಾ ಇನ್ನೂ ಇನ್ನೂ ಅನ್ನವಲ್ಲ ಯಾರ ನಾಲತ್ತಿನ. ಹಾ, ಮಳೆ ಏನಿಲ್ಲ ಅಲ್ಲ, ಬಿಸಿಲದ ಚಂದ ಅಲ್ಲಿ. ಹಾ, ಆಯ್ತು, ಇವತ್ತು ಬಿಸಿಲು ಬಿಡ್ಬೇಕು ನಮ್ಮಲ್ಲಿ.
ನಾವು ಇಲ್ಲೇ ಮುದುಕರಾದ ಇನ್ನವರೆಗೆ ಬರೀ ಹೇಳೋದ ಕತ್ತಿ ಆಗ್ತದ.
ಈಗ ಮಿತ್ತ
ಆದ್ರೆ ನಮ್ಗೆ ಜನರಿಗೆ ಎಲ್ಲಿ ಹೋಗಿ ಮಾಡಲಾಗ್ಯಾರ್ರಿ.
ನಗ ನಗ ಜರ ನಗ ನಗ ಜರ ನಗ ನಗ.
ಅಲ್ಲಿ ಹೊಡಿದವಲ್ಲ ಎಲ್ಲ ಸುಮ್ಮನೆ.
ನಡಿ ನಡಿ ನಡಿ.
ಇಲ್ಲ ನಮ್ಮಿ ಇಲ್ಲ.
ಎಲ್ಲತ್ತವ ಹ್ಯಾಂಗ ಗೊತ್ತಾಯ್ತು ಮನೆಗೆ?
ಮನೆಗಳು ಏನ್ ಮಾಡ್ಬೇಕು, ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ಮತ್ತೆ ಈ ರೈತರಿಗೆ ಏನದ, ಇಲ್ಲಿ ಮಟ್ಟ ಏನ್ ಎಕ್ಸ್ಪೆಂಡಿಚರ್ ಮಾಡಿದಾರಲ್ಲ ಸರ್, ಬೇಸಿಗೆ ಕಾಲದಿಂದ ಇಲ್ಲಿ ಮಟ್ಟ ಎಕ್ಸ್ಪೆಂಡಿಚರ್ ಮಾಡಿದ್ರು. ಅದು ಏನದ, ಈಗ ಏನು ಒಂದು ಒಂದು ರೂಪಾಯಿ ಕೂಡ ಇನ್ಕಮ್ ಬರ್ಲಾರ್ದಂಗ ಆಗಿದೆ ಸರ್.
ನಡಿಯಮ್ಮಿ, ನಡಿ ನಡಿ, ಈ ಕಡೆ ನಡಿ, ನಡಿ ನಡಿ.
ಅದಕ್ಕೆ ರೈತರಿಗೆ ಏನದ ಪರಿಹಾರ ಕೊಡ್ಬೇಕು ಸರ್.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ KALBURGIಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, KALBURGI. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.